ನಮಸ್ಕಾರ. ಇವತ್ತು ಕೂಡ ಕೈಮದ್ದಿನ ಬಗ್ಗೆ ನಾವು ತಿಳ್ಕೊಳ್ಳೋಣ. ನೋಡಿ, ಕೈಮದ್ದು ಬಿದ್ದಂತಹ ಸಂದರ್ಭದಲ್ಲಿ ಮನುಷ್ಯನ ದೇಹದಲ್ಲಿ ತುಂಬ ವೇರಿಯೇಷನ್ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಅವನ ಮನಸ್ಥಿತಿನಲ್ಲೂ ವೇರಿಯೇಷನ್ ಆಗ್ತಾ ಹೋಗುತ್ತೆ. ಬೆಳಗ್ಗೆ ಇದ್ದಂಗೆ ಮಧ್ಯಾಹ್ನ ಇರಲ್ಲ, ಮಧ್ಯಾಹ್ನ ಇದ್ದಂಗೆ ಸಂಜೆ ಇರೋದಿಲ್ಲ. ಈ ಒಂದು ಮನಸ್ಥಿತಿ ಯಾವ ರೀತಿಯಾಗಿ ಆಗುತ್ತೆ ಅಂದರೆ, ಯಾರೋ ಒಬ್ಬರು ನಮ್ಮನ್ನು ಕಂಟ್ರೋಲಲ್ಲಿ ಇಟ್ಕೊಂಡಿದ್ದಾರೆ ಅನ್ನೋ ಹಾಗೆ ಆಗುತ್ತೆ. ನಾವೊಂದು ಯೋಚನೆ ಮಾಡಿದ್ರೆ ನಮ್ಮ ಮನಸ್ಸೇ ಇನ್ನೊಂದು ರೀತಿಯಾಗಿ ಯೋಚನೆ ಮಾಡೋದು ಶುರುವಾಗುತ್ತೆ. ನಮ್ಮ ಅಂಗಾಂಗಗಳಲ್ಲೂ ಕೂಡ ಸಮಸ್ಯೆ ಸೃಷ್ಟಿಯಾಗ್ತಾ ಹೋಗುತ್ತೆ. ಯಾಕೆ ಈ ಥರ ಸಮಸ್ಯೆ ಬಂದಿದೆ ಅಂತಲೇ ನಮಗೆ ತಿಳ್ಕೊಳ್ಳೋದಕ್ಕೆ ಆಗಲ್ಲ. ಅಲ್ಲಿ ಹೋಗ್ತಾ ಹೋಗ್ತಾ ಮಾಯಾ ಹುಳು ಸೃಷ್ಟಿಯಾಗುತ್ತೆ ಹೊಟ್ಟೆಯಲ್ಲಿ. ಇದು ಯಾವ ಸ್ಕ್ಯಾನಿಂಗಿಗೂ ಕೂಡ ಕಾಣಿಸೋದಿಲ್ಲ. ಈ ಮಾಯಾ ಹುಳುನೂ ಕೂಡ ಅಷ್ಟೇ ಚೆನ್ನಾಗಿ ಕೆಲಸ ಮಾಡುತ್ತೆ. ಅಂದರೆ ನಾವು ತಿಂದಂತಹ ಆಹಾರನೆಲ್ಲ ಅದು ಸೇವನೆ ಮಾಡೋದಕ್ಕೆ ಶುರು ಮಾಡುತ್ತೆ. ಹೀಗಾಗಿ ನಮ್ಮಲ್ಲಿ ಏನೂ ಶಕ್ತಿನೇ ಇಲ್ಲದೆ ಇರೋಂಗೆ ಆಗೋಗುತ್ತೆ. ಮತ್ತು ಹೆಚ್ಚಾಗಿ ನಾವೇನಾದ್ರು ನಾನ್ ವೆಜ್ ಕೊಟ್ಟಷ್ಟು ಇನ್ನಷ್ಟು ಕೂಡ ಅದು ಬೆಳೀತಾ ಹೋಗುತ್ತೆ. ಮತ್ತು ನಮ್ಮ ದೇಹದಲ್ಲಿ ಒಂದು ಬ್ಲಡ್ ಸರ್ಕ್ಯುಲೇಷನ್ ಏನೂ ಸರಿಯಾಗಿ ಆಗದಲ್ಲಿ ಏನೋ ಒಂಥರ ಹಗುರ ಹಗುರ ಆಗಿದೆ ಅನ್ನಂಗೆ, ಇಲ್ಲ ಭಾರ ಆಗಿದೆ ಅಂತ ಅನ್ನಂಗೆ, ಏನು ಶಕ್ತಿನೇ ಇರೋದಿಲ್ಲ. ಆ ಥರ ಟೊಳ್ಳಾಗೋಗ್ಬಿಡ್ತೀವಿ ನಾವು. ಏನು ಯೋಚನೆ ಮಾಡಿದ್ರೂ ಕೂಡ ಸರಿಯಾದ ರೀತಿಯಲ್ಲಿ ಏನು ಕೂಡ ಆಗ್ತಾ ಇರೋದಿಲ್ಲ. ಆ ಥರ ಸಮಸ್ಯೆ ಆಗುತ್ತೆ. ಆಗ ನಾವು ಕೊಟ್ಟಂತಹ ಪ್ರಸಾದದ ಮುಖಾಂತರವಾಗಿ ಅವ್ರಿಗೆ ಒಳ್ಳೆಯ ಎನರ್ಜಿ ಬಿಲ್ಡ್ ಆಗ್ತಾ ಹೋಗುತ್ತೆ. ಹೇಗೆ ಅಂತ ಅಂದರೆ 21 ವಾರ ಅಥವಾ 21 ದಿವಸದಲ್ಲಿ ಅದು ಎನರ್ಜಿ ಸೇರುತ್ತೆ. ಸೇರಿದ್ದಾದಮೇಲೆ ಅದು ರೂಟ್ ಬೈ ರೂಟು ಎಲ್ಲೆಲ್ಲಿ ಯಾವ್ಯಾವ ರೀತಿಯಾಗಿ ಹೆಂಗೆ ಸಮಸ್ಯೆ ಬಂತೋ ಅದನ್ನು ತೆಗಿತಾ ಹೋಗುತ್ತೆ. ಇದಕ್ಕೆ ತುಂಬ ಜನ ಅವಸರ ಮಾಡ್ತಾರೆ. ಅವಸರ ಮಾಡಿದ್ರೆ ಬೇಗ ಕೆಲಸ ಆಗಲ್ಲ. ಎಲ್ಲೋ ಒಬ್ಬೊಬ್ಬರು ಲಕ್ಕು ಬೇಗ ಬೇಗ ಕ್ಲಿಯರ್ ಆಗುತ್ತೆ, ಇನ್ನೂ ಕೆಲವೊಬ್ಬೊಬ್ಬರಿಗೆ ಸ್ವಲ್ಪ ತಡವಾಗಿ ಕ್ಲಿಯರ್ ಆಗುತ್ತೆ. ಮತ್ತು ಅಷ್ಟೇ ಅಲ್ಲ, ನಮ್ಮೊಳಗಡೆ ಯಾರೋ ಒಬ್ಬರು ಇದ್ದಾರೆ ಅನ್ನೋಂಗೆ ಅನ್ನಿಸ್ತಿರುತ್ತೆ. ಇಂಟೆನ್ಷನ್ ಇಟ್ಟು ಹಾಕಿದಂತಹ ಕೈಮದ್ದಿನಿಂದ ಉಂಟಾಗುವಂತಹ ಸಮಸ್ಯೆ ಏನಪ್ಪ ಅಂತ ಅಂದರೆ, ಇವಾಗ ಏನಾದರೂ ಒಂದು ಬಾಧೆ ಕಾಡ್ತಾ ಇರುತ್ತೆ. ಈಗ ಹೋದ ಜನ್ಮದ ಕರ್ಮನೋ ಈ ಜನ್ಮದೋ, ಅಥವಾ ಅವ್ರೇನಾದರೂ ಒಂದು ತಂತ್ರ ಮಂತ್ರ ಯಂತ್ರಗಳಿಂದ ಏನಾದ್ರು ಸಮಸ್ಯೆ ಮಾಡಿ ಬಿಟ್ಟಿದ್ರೆ ಅಂತಹ ಒಂದು ಎನರ್ಜಿ ಏನಿರುತ್ತೆ, ಕೆಟ್ಟ ಎನರ್ಜಿ ನಮ್ಮನ್ನು ಕಾಡೋದಕ್ಕೆ ಶುರು ಮಾಡುತ್ತೆ. ಇದು ನಿಮಗೂ ಕೂಡ ಅನುಭವ ಆಗಿರ್ಬೋದು. ಅನುಭವ ಆಗದೆ ಇರೋರು ಏನೂ ಇಲ್ಲ ಅಂತೇಳಿ ಹೇಳ್ತಾರೆ. ಅನುಭವ ಆಗಿರೋ ಅಂಥವ್ರು ತುಂಬ ಜನ ಇದ್ದಾರೆ. ಕೆಲವೊಂದು ವಿಡಿಯೋಗಳಲ್ಲೂ ಕೂಡ ನೀವು ತಿಳ್ಕೊಂಡಿರ್ಬೋದು. ಮತ್ತು ನನ್ನ ವಿಡಿಯೋದಲ್ಲೂ ತುಂಬ ಜನ ಅನುಭವವನ್ನು ಹಂಚ್ಕೊಂಡಿದ್ದಾರೆ. ಮತ್ತು ನಮ್ಮ ಹಿಂದಿಂದ ಯಾರೋ ಓಡಾಡ್ತಿದ್ದಾರೆ, ಏನೋ ಒಂದು ಶೇಡೆಡ್ಡು ಕಾಣಿಸ್ತಾ ಇದೆ ಅಂತೇಳ್ಬಿಟ್ಟು ತುಂಬ ಜನ ಹೇಳ್ತಾರೆ. ಮತ್ತು ನಮ್ಮ ಮನಸ್ಥಿತಿನಲ್ಲೂ ನಮ್ಮ ಮೈಂಡಲ್ಲೂ ಕೂಡ ಅಷ್ಟೇ, ಯಾರೋ ಒಬ್ಬರು ಏನೋ ನಮ್ಮನ್ನು ಕಂಟ್ರೋಲಲ್ಲಿ ಇಟ್ಕೊಂಡಿದ್ದಾರೆ ಅನ್ನೋ ಹಂಗೇ ಭಾಸವಾಗುತ್ತೆ. ಕೆಲಸ ಮಾಡೋಕ್ಕಾಗಲ್ಲ, ಕೂರೋಕ್ಕಾಗಲ್ಲ, ಮಲಗೋಕ್ಕಾಗಲ್ಲ, ಈ ಥರದ ಒಂದು ಸಮಸ್ಯೆ ಎಲ್ಲ ಸೃಷ್ಟಿ ಆಗ್ತಾ ಹೋಗುತ್ತೆ. ಮೇನ್ ಏನಪ್ಪ ಅಂದರೆ ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲೇ ಇರೋದಿಲ್ಲ. ಸೊ ಹಾಗಾಗಿ ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಜಾಸ್ತಿ ಧ್ಯಾನ ಮಾಡಿ, ನಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಅಂತೇಳ್ಬಿಟ್ಟು ತುಂಬ ಸರಿ ಹೇಳ್ತಾ ಇರ್ತೀನಿ. ಮತ್ತು ನಾವು ಕೊಟ್ಟಂಥ ಪ್ರಸಾದದಿಂದ ನಿಮಗೆಲ್ಲ ಕ್ಲಿಯರ್ ಆಗ್ತಾ ಆಗ್ತಾ ಏನಾಗುತ್ತೆ ಅಂದರೆ, ಮತ್ತೆ ಆ ಒಂದು ಎನರ್ಜಿ ಏನು ಕೆಟ್ಟ ಎನರ್ಜಿ ನಮಗೆ ಏನು ಅಟ್ಯಾಕ್ ಮಾಡಬಾರ್ದು ಅಂದರೆ ಕೆಲವು ಪ್ರೊಸೀಜರ್ ಹೇಳಿರ್ತೀನಿ, ಚೆನ್ನಾಗಿ ಫಾಲೋ ಮಾಡಬೇಕು. ಕೆಲವರು ಯಾರು ಫಾಲೋ ಮಾಡೋದಿಲ್ಲ, ಅವರಿಗೆ ರಿಸಲ್ಟೇನೆ ಬರೋದಿಲ್ಲ. ಈಗ ಫಾಲೋ ಮಾಡಿದ ಆದಮೇಲೆ ನಾವು ಕೂಡ ಪ್ರಕೃತಿಯಲ್ಲಿ ಒಂದಾಗಿ ಪ್ರಕೃತಿಯಿಂದ ಒಂದು ಒಳ್ಳೆಯ ಎನರ್ಜಿ ಸೃಷ್ಟಿಯಾಗಿ ನಮ್ಮ ಮನಸ್ಸಿನ ಮೂಲಕನೂ ಕೂಡ ಅಷ್ಟೇ ಒಂದು ಒಳ್ಳೆಯ ಎನರ್ಜಿ ಸೃಷ್ಟಿಯಾಗಿ ನಮ್ಮ ಮನಸ್ಸಿನ ಶಕ್ತಿಯಿಂದನೇ ಹಲವಾರು ರೀತಿಯಾಗಿರ್ತಕ್ಕಂಥ ಸಮಸ್ಯೆನೆಲ್ಲ ನಾವು ಬಗೆಹರಿಸ್ಕೊಳ್ಬೋದಾಗಿದೆ. ಹಾಗಾಗಿ ನಾನು ಕೆಲವೊಂದು ಹೇಳ್ತಾ ಇರ್ತೀನಿ, ಅದನ್ನು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಲೇಬೇಕಾಗುತ್ತೆ. ಬರೀ ಇವಾಗ ಪ್ರಸಾದ ಕೊಟ್ಟಿದ್ದಷ್ಟೇ ಅಲ್ಲ, ನಮ್ಮ ಮನಸ್ಸನ್ನು ಕೂಡ ಅಷ್ಟೇ ಒಂದು ಹಂತದಲ್ಲಿ ತೆಗೆದುಕೊಂಡು ನಾವು ಕರೆಕ್ಟಾಗಿ ಇಟ್ಕೊಂಡಾಗ ಆರೋಗ್ಯ ಸಮೃದ್ಧಿ.